ಅವ್ವ, ಇಷ್ಟು ಮಾಡಿದ್ರಾಗೆ ಸಾಕು ಸಾಕಾಗೈತೈತಿ. ಚಪಾತಿ ಅನ್ನ ಅಂದೆ ಅಲ್ಲಿ ನೀವ ಮತ್ತೆ ಬೆಕ್ಕಿಗೆ ಬಾಯಿ ಹಾಕ್ತಂದ್ರೆ ಮತ್ತೆ ಇನ್ನೊಮ್ಮೆ ಮಾಡೋದು ಬಂದಿತ್ತು ಪಜಿತಿ ನನಗೆ.
ನೋಡು, ಒಂದ್ ಹೇಳ ಎರಡ್ ಹೇಳ ಮತ್ತೆ ಮಾಡಕ್. ಆ ಒಂದ್ ಐಟಮ್ಸ್ ಅಲ್ಲ ಎರಡಲ್ಲ, ಐದಾರು ತರ. ನಾನು ಬಡ ಬಡ ಪಲಾವ್ ಗಿಲಾವ್ ಮಾಡಿ ಹೋಗಿ ರೆಸ್ಟ್ ತಗೊಂಡ್ರೆ ಆಯ್ತಂದ್ರ ಇಟ್ಟೊತ್ತಿಗೆ ಮುಗೀತ್ ಕೆಲಸ. ಇನ್ನು ಅವ್ರ ತಂಗಿ ಯಾವಾಗ ಬರ್ತಾಳ, ಆಕಿ ಯಾವಾಗ ಊಟ ಮಾಡ್ತಾಳ, ನಾವ ಮತ್ತ್ ಊಟ ಮಾಡಿ ನಾವ್ ಯಾವಾಗ ರೆಸ್ಟ್ ಮಾಡ್ತಾವ, ಮತ್ತ್ ರಾತ್ರಿ ಏನ್ ಹಚ್ತಾಳ. ಯಪ್ಪ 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 ದೇವ್ರೇ, ನಾ ಈಕಿ ನಮ್ಮಕ್ಕ ಶಿಲ್ಪ ಹಚ್ಬೇಕಂದ್ರ ಅಕ್ಕಿಗೆ ನನಗ್ ಕೊಟ್ಲು. ನಾನು ಮಾಡಿದ್ದೆ ಕರೆ ಐತಿ, ಮತ್ತ ಅಕ್ಕಿ ಯಾಕೆ ಈಗ ಮಾಡ್ತಾ? ಸಿಕ್ಕಿದ್ದ ಚಾನ್ಸ್ ತಂದು ಹಾಕಿ ರುಬ್ಬ್ಯಾಡ್ಬಿಟ್ಲು. ನಾಳೆ ಅಕ್ಕಿಂದ ಐತಲ್ಲ ಅಡಿಗೆ ಮಾಡೋದು, ಅವಾಗೂ ನಮ್ಮ ಅತ್ತೆ ಬಂದಾಳ ತಂಗಿ ತಂದ ದಿನ ಒಂದೊಂದ್ ತರ ಸ್ಪೆಷಲ್ ಸ್ಪೆಷಲ್ ಮಾಡ್ಸಕ್ಕಿ. ನಾಳೆ ಈಕಿಂದ ಐತಿ ಮಾಡ್ಲಿ. ಎಲ್ಲಿವ ಇಡಕ್ ಎಲ್ಲಿ ಜಾಗನೇ ಇಲ್ಲ, ಇದೇ ಟಾಕಿ ಮೇಲೆ ಇಟ್ಟು ಬಿಡ್ತೀನಿ. ಒಂದೇನ್ರ ಮುಚ್ಚಿ ಇಲ್ಲೇ ಒಂದ್ ಪ್ಲೇಟ್ ಇಟ್ಟಿದ್ದೆ. ಇಲ್ಲ ಐತೆ. ಒಂದ್ ಇಟ್ಟಿದ್ ವಸ್ತು ಒಂದ್ ಕಡೆ ಇರುದಿಲ್ಲ ನೋಡು. ನಾ ಒಂದ್ ಕಡೆ ಇಟ್ಟಿರ್ತೀನಿ, ಈಕಿ ಮತ್ತೆ ಶಿಲ್ಪ ಬೇರೆ ಇಲ್ಲಿದಿಂದ ತೆಗದ ಅಲ್ಲಿ ಇಡ್ತಾ, ಅಲ್ಲಿದಿಂದ ತೆಗದ ಇಲ್ಲಿ ಇಡ್ತಾ. ನನಗ್ರ ಸಾಕ್ ಸಾಕಾಗೈತೆ ಕಡೆ. ಇದೊಂದ್ ಸಾರ್ ಹಂಗ ಕುದಿಲಿವ, ಮತ್ತ ಆತಂದ್ರ ಈ ಕಿಚ್ ಮೇಲೆ ಇಡ್ಬೇಕಿಲ್ಲ, ಸಣ್ಣ ಕುದಿತಿತ್ತ ಮತ್ತಿ ಎಲ್ಲ ಆಗಿಂದ ಕಡಿಕ್ ಇಟ್ಬಿಟ್ಟಿನಿ. ಬಡ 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 ಆಗ್ಲಿ.
ಎಷ್ಟೊತ್ತಾಯ್ತಿಕಿ ನಾ ನಮ್ ತಂಗಿ ಬರು ಹೊತ್ತಾಯ್ತು. ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಅದೀನಿ ಅಂತಂದು ಫೋನ್ ಹಚ್ಚಿದ್ಲು. ಈಕಿ ಏನ ಯವ್ವ ಇನ್ನ ಅಡ್ಗಿ ಮಾಡಿಲ್ಲ. ತನುಜಾ, ಏ ತನುಜಾ, ತನುಜಾ, ಏ ತನುಜಾ, ಏನ್ ಮಾಡಕತ್ತಿ ಮಾರಿ ಜೋತ್ ಹಾಕೊಂಡು? ಆ ಬಡ ಬಡ ಅಡ್ಗಿ ಮಾಡುವ, ನಮ್ ತಂಗಿ ಬರಕಿದ ಅಂತ ಹೇಳಿನಿ. ಇಲ್ಲಿ ಸುಮ್ಮ ಕೂತಿಲ್ಲ ಅಡ್ಗಿ ಮನ್ಯಾಗ.
ಅಲ್ರಿ ಅತ್ತಿರಿ, ನೀವು ಹೆಂಗ್ರೆ ಮಾತಾಡ್ತೀರಿ? ಅಡಿಗೆ ಮನ್ಯಾಗ ಸುಮ್ಮ ಕೂತಿನಂತೀರಿ. ಒಂದು ಎಷ್ಟೊತ್ತಾಯ್ತು ಹೊಗ್ಯಾಗ ಬಿದ್ದು ಸಾಯಕತ್ತೀನ್ರಿ, ಎಲ್ಲ ಮಾಡಿ ನಿಮ್ಮ ಸುಮ್ ಕೂತಿ ಅತ್ತೆ ಅಂತೀರಲ್ಲ. ಆ ಹಂಗ್ಯಾಂಗ್ರಿ ಮಾಡಿದ ಕರೆ ಮಾಡಿ ಅಂತ ಅನ್ಬಾರ್ದಾ ನೀವು?
ಅಯ್ಯ ಬಿಡು ಬಿಡು, ಇದಕ್ಕಿನ 10 ಪಟ್ಟು ಮಾಡೇವ್ ನಾವು. ಇದೇನು
ಮಾಡಿರ್ಬೇಕು, ಮಾಡಿದ ಕರೆ ಮಾಡ್ಯಾರ ತನ್ರಿ. ಬರೀ ಇದೇನ್ ಮಾಡಿ ಅದೇನ್ ಮಾಡಿ ಅಂತಂತೆ.
ನೀ ಬಾಳ್ ನಾಲ್ಗೆ ಉದ್ ಬಿಡ್ಬೇಡ, ಸುಮ್ ಕುಂದ್ರ. ಆ ಈ ನಾ ಏನ್ ಹೇಳಿದ್ದೆ ನಿನಗೆ? ಬದ್ನಿಕಾಯಿ ಪಲ್ಯ ಮಾಡಿ, ಬದ್ನಿಕಾಯಿ ಪಲ್ಯ ಮಾಡಂದ್ರ ಅದನ್ನ ಅಡ್ಗಾಯಿ ಮಾಡಿ, ಈ ಉಸುಳಿ ಮಾಡಂದ್ರ ಚೌಳಿಕಾಯಿ ಪಲ್ಯ ಮಾಡಿಟ್ಟಿ. ಚಲೋ ಚಲೋ ಹತ್ತೈತಿ ಅದ್ ಹೋಳ್ಗ್ಯಾಗ. ಏನಿನ ನಿನಗೆ ಹೇಳುದನ್ನ ನಾವ್ ಮಾಡೋದನ್ನ. ಆ ಮತ್ ಕೊಸಂಬರಿ ಮಾಡಂದಿನಿ, ಕೊಸಂಬರಿ ಇನ್ನ ಮಾಡಿಲ್ಲ. ಒಂದ್ ಹೇಳಿದ್ರ ಒಂದ್ ಮಾಡೋದು, ಇಲ್ಲ ಅಂದ್ರ ಒಂದ್ ಬಿಡೋದು. ಸಾಕಾಗೈತ್ ನೋಡ್ ನನಗರ ನೀವು ಕಾಲಾಗ. ಒಂದೆರಡು ಬಜಿಯರ ಕರಿ ಹಪ್ಪಳ ಅಟ್ಟೆ ಸಾಕನ. ನಮ್ ತಂಗಿ ಬಜಿ ಮೇಲೆ ಜೀವದ ಬಾಳಷ್ಟು ಉಳ್ಳಾಗಡ್ಡಿ ಹಾಕಿ ಚಂದಗೆ ಮಾಡೊಂದಿಟ್ಟು ಬಜಿ.
ಅತ್ತಿರಿ, ಇಟ್ಟೋತನ ನನಗ್ ಮಾಡಿ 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 ಸಾಕಾಗೈತ್ರಿ. ಅಕ್ಕ ಹೇಳಿ ಶಿಲ್ಪಕ್ಕ, ಆಕಿ ಅರ್ಬಿ ಹೋಗ್ದಾಳ ಸುಮ್ ಕೂತಾ ನೋಡ್ರಿ.
ಯಾಕವ ಅಡಿಗೆ ಇವತ್ ನಿಂದೆ ಐತಲ್ಲ ಮಾಡು ಪಾಳೆ. ಹಾ ಮತ್ತೆ ಅರ್ಬಿ ಒಗಿದಾಳ, ಬಾಂಡೆ ತಿಕ್ಕುದು, ಕಸ ಮುಸುರಿ ಮಾಡಕತ್ತಾಳ ಆಕಿ. ನೀನ ಮಾಡ್ತೀನಿ ಅಂತ ಅಂದ್ಲತ್ತ. ಐ ನಾ ಮಾಡ್ತೀನಿ ಬ್ಯಾಡ, ಇವತ್ ನಂದೈತಿ ನಿಂದ್ ಒಗಿದೈತಿ ಹೋಗತ್ತಂತ ಕಳ್ಸಿದತ್ ನೀನೇ.
ಇಂತಾದ್ ಮಾಡಿ ತಡಕಿಲ್ಲಾರ್ದೆ ಹೋಗಿ ಚುಚ್ಚುತ್ತಾ ಅತ್ತಿಯರ್ ಮುಂದ್ ಬೆಂಡ್ಲಿ. ನನಗಂತೂ ಆಗುದಿಲ್ಲ ನೋಡ್ರಿ ಅತ್ತಿರಿ. ನನಗ ಈ ಹೊಗ್ಯಾಗ ಕೂತ್ ಕೂತು ಕಣ್ಣು ಉರಿಯಾಕತ್ತಾವ್ರಿ, ನನಗ ಶೆಕೆ ಆಗತೈತಿ. ನಾ ಹೊರಗೆ ಒಂದ್ ಈಟ್ ಗಾಳಿ ಕುಂದಿರ್ತೀನಿ.
ಅದೊಂದಿಟ್ಟು ಮಾಡಿ ಹೋಗಿ ಕೂತ್ ಬಿಡು. ಕೊಸಂಬರಿ ಇಟ್ಟು ಮಾಡು, ಅದೊಂದಿಟ್ಟು ಬಜ್ಜಿ ಇಟ್ಟು ಕರಿ, ಬಡ ಬಡ ಮಾಡಿ ಹೋಗಿ ಕುಂದ್ರು. ನಮ್ ತಂಗಿ ಬರು ಹೊತ್ತೈತ್.
ಇವ್ರ ತಂಗಿ ಬರ್ತಾತ ನಾ ಮಾಡ್ಬೇಕತ್. ನಾ ನಿಮ್ಮ ಮನಿ ಕೆಲಸದಕ್ಕೇನ? ನಮಗೆ ಯಾರು ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕೋರ್? ತಮ್ಮ ತಂಗಿ ಬರೋದಿತ್ತಂತ ತಾವ್ ಮಾಡಿ ಹಾಕ್ಬೇಕು. ನನ್ ಕೇಳ್ತಾರ ನನಗ್.
ಯಾಕ ಏನೋ ಅನ್ನತ್ತಿಯಲ್ಲ ವಟ ವಟ ವಟ, ಯಾಕ?
ನಮ್ಮ ಅತ್ತಿ ಕಿವಿ ಬಾರಿ ಚುರುಕದ ಬಿಡು, ಈ ಕಡೆ ಪಕ್ಕಿ ಇಲ್ಲ. ಆ ಏನಿಲ್ಲ ಇಡ್ರಿ ಅತ್ತಿರಿ, ಏನಿಲ್ರಿ. ಈಕಿ ತಪ್ಪಿಸ್ಕೊಂಡ್ಲಿ ಶಿಲ್ಪವ.
ಬಾರಿ ಐತ್ ಬಿಡು, ಅಕ್ಕಿಂದ ಐತಿ ಟೈಮ್. ಮಾಡ್ಲಿ ಮಾಡ್ಲಿ, ನಾ ನೋಡ್ತೀನಲ್ಲ. ನಾಳೆನು ಇನ್ನ 2 ದಿನ ಇರ್ತ, ಯಾರಿಗೂ ಗೊತ್ತಾಕಿ. ನಮ್ಮ ಅತ್ತಿ ತಂಗಿ ಬಂದು ನೋಡ್ತೀನಲ್ಲ ನಾನು, ಗೊತ್ತಾಕೈತಿ.
ಸಾಕ್ ಸಾಕ್, ವಟ ವಟ ಅಂದಿದ್ದು ಬಡ ಬಡ ಮಾಡ್. ಆ ವಟ ವಟ ಅನ್ನೋದ್ರಾಗೆ ಬಜ್ಜಿನ ಹಾಕಿತ್ತು, ಕೋಸಂಬ್ರಿನ ಮುಗಿತಿತ್ತು. ಮಾಡ್ ಬಡ ಬಡ. ಅತ್ತಿರಿ ಅತ್ತಿರಿ, ಸಣ್ಣ ಅತ್ತಿಯರ್ ಬಂದ್ರ ನೋಡ್ರಿ. ಯವ್ವ, ನಮ್ ತಂಗಿ ಬಂದ್ಲತ್ತ. ಏ ಮಾಡ್ ಮಾಡ್, ಬಡ ಬಡ ಮಾಡ. ಬಂದೆವ ಬಂದೆ. ಏ ಬರ್ರಿ ಅತ್ತಿರಿ ಬರ್ರಿ, ಆರಾಮದಿರಿ? ಆರಾಮದಿರಿ ಮಾಮಾರಿ?
ಆರಾಮದೇವ್ ನೋಡುವ. ಯಾಕವ ನೀನೇ ಒಬ್ಬೇಕ್ ಬಂದಿ? ನಮ್ಮ ಅಕ್ಕ ಎಲ್ಲಿ ಕಾಣಲೇ ಹೇಳಲ್ಲ.
ಆರಾಮದೇವ್ ನೋಡುವ, ನೀ ಆರಾಮದಿಯಾ? ಶೇಖರು ಆರಾಮದನ? ಸಂತು ಎಲ್ ಕಾಣಲ್ಗ್ಯಾರಲ್ಲ ಯಾರು?
ಅವ್ರು ಡ್ಯೂಟಿಗ್ ಹೋಗ್ಯಾರ್ರಿ ಮಾಮಾರಿ, ಕೆಲ್ಸಕ್ರಿ. ಮತ್ ಬಿಡ್ಲಾರ್ದಲ್ರಿ, ಅವ್ರು ಹೋಗ್ಯಾರ್ರಿ. ಬರ್ರಿ, ಕಾಲ್ ಮಾರ್ ತಕೋ ಬರ್ರಿ.
ಹ್ಞೂ, ಬಂದೆ ಬಂದೆ.
ಅತ್ತಿರಿ ಅತ್ತಿರಿ, ಸುಶೀಲಾ ಬಂದೆ ಅವ್ವ, ಆರಾಮದಿಯೇನ?
ಆರಾಮದೀನಿ ನೋಡಕ್ಕ, ನೀ ಆರಾಮದ್ಯಾ? ಮಾವ ಎಲ್ಲರೂ ಆರಾಮದಾರ? ಯಾರು ಕಾಣಲ್ಲ ಆಗ್ಯಾರ?
ಆರಾಮದಿರಿ ನೀವು? ಬರಲ್ ಕಾಟ ಮೇಲೆ ಕುಂದ್ರಿ ನಡ್ರಿ, ಎಷ್ಟೊತ್ತ ನಿಂದಿರ್ತೀರಿ? ಅವ್ರು ಹೊಲಕ್ ಹೋಗ್ಯಾರಿ, ಸಂಜಿಕ್ ಬರ್ತಾರ್ರಿ ಎಲ್ಲಾರು. ಯಾಕ ಲೇಟ್ ಮಾಡ್ದಲ್ಲ ನೀನು? ಆ ಎಷ್ಟೊತ್ತಾಯ್ತು ದಾರಿ ನೋಡಕ್, ಇಲ್ಲೇ ಬಸ್ ಸ್ಟ್ಯಾಂಡ್ ದಾಗ ಅದೀವಿ ಅಂತಂದ್ರಿ, ಒಟ್ಟ ಬರಾಕೆ ತಯಾರಿಲ್ವ?
ಆರಾಮದೇವ್ ನೋಡ್ರಿ ನಾವು, ನೀವ್ ಆರಾಮದಿರಲ್ರಿ?
ಹ್ಮ್ ಹ್ಮ್ ಆರಾಮದೇವ್ರಿ.
ಅಯ್ಯ ಎಲ್ಲಿದ ಯವ್ವ ಯಕ್ಕ, ನಿಮ್ ಮನಿಗೆ ಬರ್ಬೇಕಂದ್ರ ಒಂದು ಗುಡ್ಡ ಸುತ್ತಿ ಬಂದಂಗ ಆಕೇತ್ ನೋಡ್. ಎಲ್ಲ ಒಂದೇ ಆಕೇತಿ. ಬಸ್ ಸ್ಟ್ಯಾಂಡ್ ಬಂದ್ ಇಳುದು ನಿಮ್ ಮನಿಗ್ ಬರೋದ್ರಾಗೆ ಸಂಜೆ ಹೋಗಿ ಮುಂಜಾನೆ ಆಕೇತ್ ನೋಡ್. ಕರೆನೆ ಒಂದ್ ಒಂದ್ ಆಟೋ ಸಿಗಲ್ಲ ಯವ್ವ ಯವ್ವ ನಿಮ್ ಮನಿ ಕಡೆ. ಒಂದ್ ಟಮ್ ಟಮ್ ಇಲ್ಲ ಏನಿಲ್ಲ ಬರ್ಬೇಕಂದ್ರು. ಅದು ಒಂದ್ ತುಂಬಿತ್ತು, ಅದ್ರಾಗ ಏನ್ ಎಲ್ಲಿ ಮತ್ತ ತೀರಾ ತಡ ಆಕಿಪ್ಪ ಅಂತಂದು ಅದ್ರಾಗ ಹತ್ತಿ ಕುಂತು ಬಂದೆ. ಮತ್ ಏನ್ ಮಾಡೋದಿನ?
ಹಂಗೆ ಐತ್ ಬಿಡಯವ್ವ, ಇಲ್ಲಿ ಒಟ್ಟ ಜಾಸ್ತಿ ಟಮ್ ಟಮ್ಮಿನೇ ಇಟ್ಟಿಲ್ಲ. ಒಂದು ಎರಡು ಹಚ್ಚಿರ್ತಾರ, ಅವು ಪಾಳೆ ಹಚ್ಚಿರ್ತಾವು. ಒಂದು ತುಂಬಿದ ಮೇಲೆ ಒಂದ್ ಬಿಡೋರು ಅವ್ರು. ಏನ್ ಮಾಡೋದು ಹೇಳವ? ಕೂಡ್ ನಡಿ. ಶಿಲ್ಪ, ನೀರ್ ತೊಂಬರ್ವ ಕುಡಿಯಾಕ. ಹ್ಞೂ ರೀ ಅತ್ತಿರ್, ತರ್ತೀನಿ.
ಅಕ್ಕ, ಅದು ಚೀಲ ಒಳಗ್ ಒಯ್ಯವ. ನಿನಗೆ ಇಷ್ಟ ತಂದು ಜಿಲೇಬಿ ತಂದಿನಿ, ಮತ್ತ ಕಾರ್ದನ್ ತಂದಿನಿ, ಮತ್ತ ನಾನೇ ಕೈಯಾರೆ ಚಕ್ಲಿ ಮಾಡ್ಕೊಂಡ್ ಬಂದಿನಿ ನೋಡ್. ಬಾಳೆಹಣ್ಣು ತಂದಿನಿ, ಒಳಗಿಡು.
ಅಯ್ಯ ಹೌದನ್ ತಂಗಿ? ಅಲ್ಲ ಯಾಕೆ ಹೈರಾಣ ಆಗಕ್ ಹೋದಿ ಸುಶೀಲಾ? ನನಗ್ ಇಷ್ಟ ಆತಂದು ಇಷ್ಟು ಕಷ್ಟಪಟ್ಟು ಇಟ್ಟೆಲ್ಲ ಮಾಡ್ಕೊಂಡ್ ಬಂದಿಯಲ್ಲ, ಒಳಗ ಒಯ್ಯವ ಶಿಲ್ಪ.
ಅಯ್ಯ ಬಿಡಕ್ಕ, ನಿನ್ಕಿನ ಹೆಚ್ಚಿನ ಐತೆ, ನೀ ನನಗೆ ಏಟ್ ಮಾಡಿಲ್ಲ. ಅಲ್ಲ, ನಿನ್ ಸಸಿ ಏನೋ ಬೇಕು, ಸಣ್ಣ ಸಸಿ ಬಂದಾಳಂದಿ, ಎಲ್ಲಿ ಹೊರಗೆ ಬರಲ್ಲ, ಮಾತಿಲ್ಲ ಕತಿ ಇಲ್ಲ. ನಮಗೂ ಮದ್ವಿಗ್ ಬರೋದು ಆಗ್ಲಿಲ್ಲವ, ನನಗೂ ಆರಾಮಿರ್ಲಿಲ್ಲ, ಎದ್ದು ಹೇಳಾರ್ದಂಗಾಯ್ತು. ಈಗರೆ ಬಂದ್ರ ಸಸಿ ಮಾತಾಡ್ತಾಳ ಹಂಗ ಹಿಂಗಂದ್ರ ಏನ್ ಬರಕ ತಯಾರಿಲ್ಲಲ್ಲ.
ಇಲ್ಲ, ಒಳಗ ಅಡಿಗೆ ಮಾಡಾಕತ್ತಿಲ್ಲ, ನೀವ್ ಬರ್ತಿರ ತಂದು ಹಬ್ಬದ ಅಡಿಗೆ ಮಾಡಕ್ ಹೇಳಿದ್ದೆ, ಅದಕ್ಕ ಮಾಡಾಕತ್ತಾಳ, ಕರಿತೀನಿ ತಡಿ. ಈಕಿ ಅಲ್ಲೇ ಅಡಿಗೆ ಮನ್ಯಾಗ ಇದ್ದಾಗೆ ತಂಗಿ ಬಂದ ತಂದು ಸಣ್ಣ ಅತ್ತಿಯರ್ ಬಂದಾರ ತಂದು ಶಿಲ್ಪ ಹೋದ್ರಿ ಹ್ಞೂ ಬಂದ್ ಬಂದ್ಯವ ತಂದಿನ ಎಲ್ಲಾ ಕೇಳ್ಸೈತಿ. ಕೇಳ್ಸಿ ಕೇಳ್ಸ್ಲಾರ್ದಂಗ್ ಕುತ್ತ ಹೆಂಗ ನೋಡು ಒಳಗ. ನಾ ಯಾಕ್ ಬಂದ್ ಮಾತಾಡ್ಸ್ಲಿ ಅನ್ನೋ ಕೊಬ್ಬ ಮತ್ತೇನೈತಿ. ತನುಜ, ಏ ತನುಜ, ತನುಜ, ಏ ತನುಜ, ಕರ್ಯಾಕತ್ತಿದ್ ಕೇಳ್ಸತ್ತಿಲ್ಲ ನಿನಗ? ಆ ಕರ್ಯಾಕತ್ತಿದ್ ಕಿಮ್ಮತ್ತಿಲ್ಲ? ಆ ಬಂದಾಳ ನಮ್ ತಂಗಿ, ಬಂದ್ ಮಾತಾಡ್ಸ್ಬೇಕು ಮಾಡ್ಬೇಕು ಅನ್ನೋದೇನ್ ಪದ್ಧತಿನೇ ಇಲ್ಲ ನಿನಗ? ನಾ ಯಾಕ್ ಮಾತಾಡ್ಸ್ಲಿ ಮಾಡ್ಲಿ ಅಂತ ಕುತ್ತಿಯ ಸೊಕ್ಲಿ.
ಅತ್ತಿರಿ, ನನಗ ಅವ್ರು ಬಂದಿದ್ದು ಹೆಂಗ್ ಗೊತ್ತಾಗ್ಬೇಕ್ರಿ? ನಾ ಇಲ್ಲಿ ಅಡಿಗೆ ಮನ್ಯಾಗ ಅದೀನಿ, ನನಗೇನ್ ಗೊತ್ತಾಗಿಲ್ ಬಿಡ್ರಿ ಅವ್ರು ಬಂದಿದ್ದು. ಅದಕ್ಕ ಮತ್ತ ಹಂಗ ಕೂತೀನಿ ನಾನು.
ನೀನು ಬಾಳ್ ನಾಟಕ ಮಾಡಕ್ ಹೋಗ್ಬೇಡ. ನೀ ಯಾಕ್ ನಾಟಕ ಗೀತದಿ ಅನ್ನೋದು ನನಗ ಗೊತ್ತೈತಿ, ತಿಳಿದೈತಿ. ನೀ ಏನ್ ಬಾಳ್ ನಾಟಕ ಮಾಡ್ಬೇಡ, ನಡಿ ಎದ್ದು ಮಾತಾಡ್ಸ್ ನಡಿಯಲ್ಲಿ. ಅಯ್ಯ ಬಂದ್ಲವ, ನಿಂದ್ರ ಬಂದ್ಲಿ. ತಗೋರಿ ನೀರ್, ನೀರ್ ಕುಡೀರಿ. ನಿಮ್ಗೇನ್ ಪಾನ್ಕ ಮಾಡ್ಲಿ ಏನ್ ಚಾ ಮಾಡ್ಲಿ, ಏನ್ ಬೇಕು ಹೇಳಿ ಮಾಡ್ತೀನಿ. ತಡಿ ಮಾಮರ, ನಿಮ್ಗೊಂದ್ ಗ್ಲಾಸ್ ತೊಂಬರ್ತೀನಿ, ನಾ ಹಂಗ ಮರ್ತ್ ಬಂದೆ.
ಇರ್ಲಿ ಬಿಡ್ವಾ, ಬಾಳ್ ನೀರಸ ಏನಾಗಿಲ್ಲ.
ಅಲ್ಲಿ ಬರು ಮುಂದ ಬಾಳ ಇದಾಯ್ತು, ಯಾಕ ಬಿಸಿಲು ಬಾಳ ಬಡಿತು, ಎಳ್ನೀರ್ ಕುಡಿದ್ ಬಂದಿವಿ, ಆಕಿಗೂ ಕುಡ್ಸಿನಿ. ಏನ್ ಚಾಗಿ ಏನ್ ಬೇಡ, ಬಿಸಿಲ ಕಂಡಪಟ್ಟಿ ಐತ್ವಾ, ಎಲ್ಲಿ ಚಾ?
ತಗೋರ್, ನೀರ್ ಬೇಕನ ಕುಡೀರಿ ನೀವ್ ಒಂದಿಸ್.
ಬೇಡ ಮರ, ನನಗ್ ಬೇಡ. ನಾ ಹಂಗ ಎಳ್ನೀರ್ ಕುಡಿದ್ನೆಲ್ಲ, ನೀರ್ ಬಾಳ ಇದ್ವು, ಹಂಗಾಗಿ ನನ್ಗೇನ್ ಬೇಡ, ನೀರಸಾಗಿಲ್ಲ, ಇಲ್ಲೇ ಇಟ್ಬಿಡ್ಬೇಕಾದ್ರೆ ಕುಡಿ.
ಇರ್ಲಿ ಬಿಡುವ ಶಿಲ್ಪ, ಇಲ್ಲೇ ಇರ್ಲತ್ತ, ಬೇಕಾದ್ರೆ ಕುಡಿತಾರ, ತಿರೋಲೆ ಕುಡಿ ಇಲ್ಲೇ.
ಆಯ್ತ್ ಹೇಳ್ರಿ. ಮತ್ ಪಾನ್ಕ ಒಂದಿಟ್ ಮಾಡ್ಕೊಂಡ್ ಬರ್ಲೇನ್ರಿ? ಚಾ ಒಲ್ಲೆ ಅಂದ್ರ ಪಾನ್ಕರೆ ಮಾಡ್ತೀನಲ್ರಿ.
ಚಾಗಿ ಏನು ಬೇಡವಾ, ಆದ್ರ ಊಟಗಿಂದ ನನಗೆ ಬೇಕಾದ್ರೆ ಹೇಳ್ತೀನಿ, ಮಾಡ್ಕೊಡತ್ಯ. ಹೆಂಗವಾ ನಿಮ್ ತಂಗಿ ಹೊಸ್ದಾಗ್ ಬಂದಕ್ಕೇನ ಚಲೋ ಅದಾವನ, ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಕಳ?
ಚಲೋ ಅದಾಳ್ರಿ, ಬಾಳ ಚಲೋ ಅದಾಳ್ರಿ. ಹೊಂದಾಣಿಕೆ ಅಂತೂ ಬಾರಿ ಮಾಡ್ಕೊತಾ ಬಿಡ್ರಿ. ಅಲ್ಲಿ ಊರಾಗ ಎಲ್ಲಾರು ಆರಾಮದಾರ್ರಿ? ಸುಗುಣ, ನಿಮ್ ಸಣ್ಣ ಸೊಸಿ ಬೇಕಿಲ್ರಿ, ಆರಾಮದಾರಲ್ರಿ ಅವ್ರು ರೀ? ಏನ್ರ ವಿಶೇಷ ಐತನ್ರಿ?
ಇನ್ನ ಏನಿಲ್ಲ ನೋಡುವ ವಿಶೇಷ. ಸುಗುಣ ಅಂತೂ ಇನ್ನ ಕಾಲೇಜ್ ಸೆಕೆಂಡ್ ಇಯರ್ ಮುಗೀತು. ನಂದಿಕ್ ಮುಂದ್ ಹಸ್ನ ತಾಯಿ, ಅದಕ್ಕೆ ಎಟ್ ಕಲಿತ್ರ ಅಟ್ಟೆ ಮಾತು ಒಲಿ ಮುಂದ್ ಮಾಡೋದ್ ತಪ್ಪುದಿಲ್ಲ, ಬ್ಯಾಡ ಅಂದಿನಿ. ಎಲ್ರ ಚಲೋ ವರ ಸಿಕ್ತಂದ್ರ ನೋಡ್ಕೊಂಡ್ ಮಾಡ್ಕೊಂಡ್ ಹೋಗತ್ತಂದಿನಿ. ಇಕ್ಕಿಂದು ಸಣ್ಣ ಇಕ್ಕಿಂದು ಸಸಿದು ಇನ್ನ ಏನಿಲ್ಲ, ಇನ್ನ ಏನಿಲ್ಲ. ಮನ್ ಮನ್ ಮದ್ವೆ ಆಗಿತ್ತಲ್ಲ, ಇನ್ನ ಏನು ಇಲ್ಲ ವಿಶೇಷ.
ಹೌದನ್ರಿ, ಆಗ್ಲಿ ಬಿಡ್ರಿ. ಆಗೋಲ್ಲ ಯಾಕ ಇದೇ ರೀ. ಮತ್ ಕರ್ಕೊಂಡ್ ಬರ್ಬೇಕಿಲ್ರಿ ಒಟ್ಟು ಮೂರು ಮಂದಿನ?
ಕರ್ಕೊಂಡ್ ಬರ್ಬೇಕನ್ಯವ, ಮತ್ತ ನನ್ ಮಗ ಡ್ಯೂಟಿ ಹೋಗವ, ನಿಮ್ಮ ಐದ್ನ ಡ್ಯೂಟಿ ಹೋಗವ, ಮತ್ತ ಅಕ್ಕಿ ಸುಗುಣ ಒಬ್ಬಾಕ್ನೆ ಹಾಕಳ, ಆಕಿ ಸೊಸಿ ಒಬ್ಬಾಕ್ನೆ ಹಾಕಳ, ಹಂಗಾಗಿ ಇಬ್ರು ಜೋಡಾಗಿರ್ತಾರ ಬಿಡು ಅಂತಂದು ಬಿಟ್ಟು ಬಂದಿನಿ ನೋಡ್.
ಹೌದನ್ರಿ, ಮತ್ತ ಇನ್ನೊಮ್ಮೆ ಬರೋ ಮುಂದ ಕರ್ಕೊಂಡ್ ಬರ್ರಿ. ಏನ್ರಿ ಬಾಳ ದಿನ ಆಯ್ತ್ ನಾನು ನೋಡಿ ಮದ್ವ್ಯಾಗ ನೋಡ್ದಕ್ಕಿ, ಒಟ್ಟ ನೋಡೇ ಇಲ್ರಿ ನಾನು. ಆಕಿ ಸುಗುಣಾನು ಸಣ್ಣಕ್ಕಿದ್ದಾಗ ನೋಡ್ದಕ್ಕಿರಿ ನಾನು, ಒಟ್ ಮಾತ್ ನೋಡೇ ಇಲ್ಲ, ಕರ್ಕೊಂಡ್ ಬರ್ರಿ.
ಹ್ಞೂ, ಕರ್ಕೊಂಡ್ ಬರ್ತೀನಿ. ಅಲ್ಲ, ಇಷ್ಟೊತ್ತಾಯ್ತು ಬಂದು, ಎಷ್ಟೊತ್ತಾಯ್ತು, ನೀನ ನೀರ್ ತಂದ್ ಕೊಡೋದ್ ಮಾಡತ್ತೀವ, ಪಾನ್ಕ ಮಾಡ್ಲಿ ಚಾ ಮಾಡ್ಲಿ ಅಂತ ಎಲ್ಲ ನೀನ ಕೇಳ್ತಿ. ಈಕಿ ಏನವ ನಿಮ್ ನೆಗೆ ನೀ ಹೊರಗ ಬರಾಕ್ ತಯಾರಿಲ್ಲ, ಇವ್ರಿಗೆ ಯಾಕೆ ಮಾತಾಡ್ಸ್ಲ ಅನ್ನೋದು ಏನಾರ ಐತೇನ ಮತ್ತೆ?
ಹಂಗೇನಿಲ್ರಿ, ಒಳಗ್ ಅಡಿಗೆ ಮಾಡತ್ತ ಕಳಿಸ್ತೀನಿ ರೀ. ಇದ್ರ ಗುಣ ಏನು ಗೊತ್ತಿರ್ತೈತಿ, ಬರಬ್ಬರಿ ಬಂದಾರ ಬಿಡು. ನಮ್ಮ ಅತ್ತಿದ್ರ ನಮ್ಮ ಅತ್ತಿಕಿನ ಡಬಲ್ ಅದ ಆಕಿ, ಸಣ್ಣ ಅತ್ತಿ ಮಾಡ್ತಾಳ ಆಕಿನ.
ಯಾಕ ಬಾಯಿಲ್ ಒಂದಿಟ್ಟು.
ಯಾಕ ಏನಾಯ್ತು?
ಅಲ್ಲ, ನಿಮ್ ಸೊಸಿ ನೋಡ ಎಷ್ಟ್ ಸೊಕ್ಕಿರ್ಬಾರ್ದು, ಬಂದು ತಿರುಗಿ ಅರ್ಧ ತಾಸ್ ಮ್ಯಾಲ ಆಯ್ತು. ಇನ್ನ ಬಂದ್ ಮಾತಾಡ್ಸ್ಬೇಕು ಅನ್ನೋದಿಲ್ಲಲ್ಲ. ಸೊಸಿನ ಹಿಂಗೆ ಇಟ್ಕೊಳ್ಳೋದ ನೀ, ಸೊಸಿನ ಹೆಂಗ್ ಇಟ್ಕೋಬೇಕು ಮಾಡ್ಬೇಕು ಅನ್ನೋದು ಒಂದ್ ಈಟು ಇಲ್ಲಿ ನೋಡ್ ನಿನಗ. It loose ಬಿಟ್ಟೇನ, ಅದಕ್ಕ ಇದೇ ನಮ್ಮ ಮತ್ತೇನು ಕೇಳೋದಿಲ್ಲ ಮಾಡೋದಿಲ್ಲ ಅಂತಂದು ತಂದೆ ತನ್ನ ನಡ್ಸಾಳನ. ಮತ್ತೇನೈತಿ, ಒಟ್ಟ ಬಂದವ್ರಿಗೆ ಬಂದ್ರೇನೋ ಹೋದ್ರೇನೋ ಅಂತ ಏನೇನು ಅನ್ನೋದೇ ಇಲ್ಲಲ್ಲ.
ಏನ್ ಕೇಳ್ತೇವ, ಹೇಳಿನ ಒಳಗ್ ಹೋಗಿ ನಿನ್ ಮುಂದೆ ಮುಚ್ಚಿಟ್ಕೊಳ್ದೇನೈತಿ ನೀನು ನನ್ ತಂಗಿನೇ. ಏ ಒಂಟಮ್ ಗಡಿನೇ ಐತ್ವಾ ಒಂದಿಟ್, ಏನ್ ಮಾಡ್ಲಿ ಹೇಳ. ಒಳಗ್ ಹೋಗಿ ಕರೆದ್ ಬಂದಿನಿ, ಮತ್ತ ಅಟ್ಟು ಸೊಕ್ಲೆ ಕೂತಾ ನೋಡ್, ಏನ್ ಮಾಡ್ತಿ? ನೀನು ಇರ್ತೀಯಲ್ಲ ಇಲ್ಲೇ, ನೋಡಕ್ಕಿ ಹೆಂಗಿರ್ತಾ ಅನ್ನೋದು. ನಾ ಹೇಳಿದ್ರ ಸುಳ್ಳು ಅನಿಸ್ತೈತಿ ನಿನಗ, ನೋಡು.
ಹೌದನ, ಗೊತ್ತಿರ್ಲಿಲ್ಲ ಬಿಡುವ ನನಗೆ ಹಿಂಗದ ಅನ್ನೋದು. ಏನಕ್ಕಿನ ಹೆಸರ?
ತನುಜ. ಇವ ಆಕಿನ ಹೆಸರು ತನುಜ.
ತಡಿ ತನುಜ, ಏ ತನುಜ ಬಾರ ಏವ ಹೊರಗೆ, ಹೆಂಗದೀರ ನಾನು ನೋಡ್ತೀನಿ. ಮದ್ವಿಗ್ ಬಂದಿಲ್ಲ ಮುಂಜಿಗ್ ಬಂದಿಲ್ಲ, ನಾವು ಆರಾಮಿಲ್ಲ ತಂದ್ ಬಿಟ್ಟಿದ್ಯಾ, ಅಲ್ಲಿದಿಂದ ಇಲ್ಲಿ ತನ ಬಂದಿನಿ. ಸಣ್ಣ ಸಸಿ ಹೆಂಗದ ನೋಡ್ಬೇಕಂತಂದು ಬಂದರೆ ಬಾ ಹೊರಗೆ ಒಂದೀಟು. ಆರಾಮದಿರಿ ಅತ್ತೀರಿ? ಆರಾಮದಿರಿ ಮಾಮಾರಿ? ಹ್ಞೂ ಆರಾಮದೀವಿ ನೋಡ್ ಸಸಿ ಮುದ್ದ. ನಾವು ಕರೆದು ನಾವೇ ಮಾತಾಡ್ಸ್ಕೋ ಪರಿಸ್ಥಿತಿ ಬತ್ತವ ನಮ್ಮದು. ಬಂದು ಅರ್ಧ ತಾಸ್ ಮ್ಯಾಲಾಯ್ತು, ಬಂದು ಮಾತಾಡ್ಸ್ಬೇಕು ಏನು ಎತ್ತ ಏನು ಇಲ್ಲನು. ಇಕ್ಯಾವಕ್ಕಿವ ಹಿಡಂಬಿ ನಮ್ಮ ಅತ್ತಿದ್ರ ನಮ್ಮ ಅತ್ತಿಕಿನ ಬಲ ಅದಾಳ ಅಲ್ಲಿಕಿ.
ನಮ್ಮ ಮನಿಗ್ ಬಂದ್ ನನಗ ಯಾಕಡೆ ಮಾತಾಡ್ತಾ. ಯಾಕ ಏನಾರ ಒಟ್ಟ ಒಟ್ಟ ಅನ್ನತೇನ? ಏನಿಲ್ರಿ, ಆರಾಮದಿರಿ? ಆರಾಮದೇವ್ ನೋಡುವ. ಒಂದ್ ಕಪ್ಪ ಚಾ ಮಾಡ್ಕೊಂಬ ಹೋಗಿ, ಒಂದ್ ಕಪ್ಪಲ್ಲ ನನಗ, ನಿಮ್ಮ ಅತ್ತಿಗಿ, ನನ್ ಗಂಡಗ, ನಿಮ್ಮ ಮಾವಗ ಮಾಡ್ಕೊಂಬ ಹೋಗ್. ಒಳಗ ಅಡಿಗೆ ಮಾಡಾಕತ್ತಿದ್ದೆ ರೀ. ನೀವು ಬರ್ತಿರೋ ತಂದು ನಮ್ಮ ಅತ್ತಿಯರು ತಂಗಿ ಬರ್ತಾಳವ, ಹಬ್ಬದ ಅಡಿಗೆ ಮಾಡು, ಚಪಾತಿ ಅನ್ನ ಸಾರ ಚಪಾತಿ ಹೋಳ್ಗಿ ಕಟ್ಟಿನ ಸಾರು ಮಾಡೀನ್ರಿ, ಶಾಂಡ್ಗಿ ಕರ್ದೀನಿ, ಈಗ ಬಜ್ಜಿ ಮಾಡಂದಾರ, ಕೋಸಂಬ್ರಿ, ಎರಡ್ ತರ ಪಲ್ಯ ಮಾಡಿ ಮಾಡಿ ಕರೆನೆ ಈಗ ಕೂತಿದ್ದೆ ನೋಡ್ರಿ. ಶಿಲ್ಪ ಅಕ್ಕ ಹೇಳೇನ್ರಿ? ಹ್ಞೂ, ತಂಗಿ ಬರ್ತಾ ಅನ್ನೋದು ಆಕಿಗೆ ಔಷಧಿ ಐತಿ, ಖುಷಿ ಐತಿ, ಅದಕ್ಕ ಮಾಡ್ಲಿ ತಂಗಿ ತಿನ್ಲತ್ತ. ನಿಮಗೇನ್ ಇರ್ತೈತಿ? ಆ ನೀವ್ಯಾಕ ಔಷಧಿ ಪಟ್ಟಿರಿ, ಎದಕ್ ಬರ್ತಾರ ಅಂತ ಮನಸ್ಸಿನಾಗೆ ಅಂತಿರ್ತೀರಿ. ನೀವ್ರೇ ನೀವು ಅವ್ರೇ ಎದಿರ್ತವ್ರಿ. ನಮ್ಮ ಮನಿ ಕಡೆಯವ್ರು ಬಂದ್ರ ಮುಗ ಮಾಡ್ತಿರ್ತೀರಿ, ಈ ಕಡೆಯವ್ರು ಬಂದ್ರ ಅಟ್ಟ ನಾವು ಬಗಿಬೇಕು. ಅದೇ ನಮ್ಮ ಮನಿ ಕಡೆಯವ್ರು ಬಂದ್ರ ನೀವು ಮಾಡ್ತಿರ ಏನ್ ಬೇಡವಾ? ಆಕಿನ ಕೈಯಾಗಿಂದ ಊಟನೂ ಮಾಡೇವಿ, ಅಡಿಗೆನೂ ತಿಂದೇವಿ, ಎಲ್ಲಾ ಕುಡಿದು ತಿಂದಿ, ಎಲ್ಲ ಆಗೈತಿ. ನಿನ್ ಕೈಯಂದ್ರ ರುಚಿ ನೋಡ್ಬೇಕಲ್ವಾ, ಮಾಡ್ಕೊಂಬ ಹೋಗ್. ತೋತನ ಒಲಿ ಮುಂದ್ ಬಿದ್ದು ಸತ್ತೀನಿ ನಾನು, ಸಾಯಕತ್ತಿನ ಹೊಗ್ಯಾಕ್ ಬಿದ್ದು. ಮತ್ತ ನನಗ ಒಂದ್ ಕಪ್ ಚಾನು ನನಗೆ ಮಾಡ್ಕೊಂಡ್ ಬಾತಾರ ನೋಡಿ. ಈಕೇನಿಲ್ಲ ನಮ್ಮ ಮನ್ಯಾಗ ಏನದ ಸತ್ತಾಳ ಈಕಿ, ಈಕಿ ಹೇಳ್ಬಿಟ್ಟು ನನಗೆ ಹೇಳ್ತಾರ.
ಬರಬ್ಬರಿ ಆಯ್ತು ನೋಡಿ ಈಕಿಗೆ, ಸಣ್ಣ ಅತ್ತಿಯರ ಚಲೋ ಈಕಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಂದೆರಡು ಕಮೆಂಟ್ಸ್ ಇದ್ದು ಓದ್ಬಿಡ್ತೀನಿ. ನನ್ನ ವಿಡಿಯೋಸ್ ಎಷ್ಟು ನಿಮಿಷದ ಐತೆ ಅಷ್ಟು ಮಾಡೀನಿ. ಈಗ ಒಂದೆರಡು ಅದಾವ ಅಷ್ಟೇ, ನಾನು ಅದನ್ನ ಹೇಳ್ಬಿಡ್ತೀನಿ. ಒಂದೆರಡು ಕಮೆಂಟ್ ಅದಾವ್ರಿ. ಅದು ಸಮನ್ ಸುದ್ದೀನ್ ಅಂತ ಆ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಹಾಗೆ ಇದೆ. ನಾನು ಕರೆಕ್ಟ್ ಓದಿದ್ದೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ತಪ್ಪಾದ್ರೆ ಕ್ಷಮೆ ಇರ್ಲಿ. ಅವರು ಹಾಯ್ ಹೇಳಿ ಶಿಲ್ಪಾ ನನಗೆ ಅಂತ ಹೇಳಿದ್ದಾರೆ. ಅವ್ರ ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ಸಮಾ ಸುದ್ದೀನ್ ಅಂತ ಇದೆ. ಸಮಾ ಸುದ್ದೀನ್ ಅಂತ ಎರಡು ಸರ್ತಿ ಇದೆ. ಸಮಾ ಸುದ್ದೀನ್ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್. ಹೀಗೆ ಯಾವಾಗ್ಲೂ ನಿಮ್ ಸಪೋರ್ಟ್ ಇರ್ಲಿ, ನಿಮಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ರತ್ನ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ನಮ್ ಸಿಸ್ಗೆ ಹಾಯ್ ಹೇಳಿ, ನಮ್ ಸಿಸ್ಟರ್ಗೆ, ಅವ್ರ ಹೆಸರು ಭಾರತಿ ಅಂತ ಇದೆ ಅಂತ. ರತ್ನ ಅವರೇ, ನಿಮಗೆ ನಿಮ್ ಸಿಸ್ಟರ್ ಭಾರತಿ ಅವ್ರಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆಮೇಲೆ ರಶ್ಮಿ ಹಿರೇಮಠ ಅನ್ನೋರು ನನಗೆ ಕಮೆಂಟ್ ಮಾಡಿಲ್ಲ, ಬಟ್ ನನ್ನ ಕಮೆಂಟ್ ಒಂದೊಂದ್ಸರಿ ಓದೋದ್ ಲೇಟ್ ಆಗುತ್ತೆ, ನಾನು ರಿಪ್ಲೈ ಮಾಡೋದು ಲೇಟ್ ಆಗುತ್ತೆ ಒಂದೊಂದ್ಸರಿ. ಅವರು ಸೂಪರ್ ವಿಡಿಯೋ ಶಿಲ್ಪಾ, ನನಗೆ ಬಹಳ ಇಷ್ಟ ನಿಮ್ಮ ವಿಡಿಯೋಸು, ಗುಡ್ ಮಾರ್ನಿಂಗ್, ನಾಷ್ಟ ಆಯ್ತಾ ಅಕ್ಕ ಅಂತ ಕಮೆಂಟ್ ಮಾಡಿದ್ದಾರೆ. Thank you so much. ನೀವು ಇಷ್ಟಪಟ್ಟು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ. ಹಾಗೆ ನನಗೆ ಅವರು ರಶ್ಮಿ ಹಿರೇಮಠ ಅನ್ನೋರು ಕಮೆಂಟ್ ಮಾಡಿಲ್ಲ ಅಂತಂದೆ, ಬಟ್ ಕಮೆಂಟ್ ಮಾಡಿದ್ದಾರೆ. ಏನಂದ್ರೆ ಕಮೆಂಟ್ ಮಾಡಿಲ್ಲ ಅಂದ್ರೆ ಅರ್ಥ ಏನಂದ್ರೆ ಅವರು ಹಾಯ್ ಹೇಳಿ ವಿಶ್ ಮಾಡಿ ಅಂತ ಆ ತರ ಕಮೆಂಟ್ ಮಾಡಿಲ್ಲ. ಬಟ್ ನಾಷ್ಟ ಆಯ್ತಾ, ನಿಮ್ಮ ವಿಡಿಯೋಸ್ ನಂಗೆ ತುಂಬಾ ಇಷ್ಟ, ಗುಡ್ ಮಾರ್ನಿಂಗ್ ಅಕ್ಕ ಅಂತ ಕಮೆಂಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮ್ಗೂ ಸಹ ಗುಡ್ ಮಾರ್ನಿಂಗ್ ರಶ್ಮಿ ಅವರೇ. ನಂದು ನಾಷ್ಟ ಆಯ್ತು, ನಿಮ್ದು ಆಯ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.
ಇದೇ ತರ ಸೂಪರ್ ವಿಡಿಯೋ. ಆಮೇಲೆ ಸ್ವಲ್ಪ ವಾಯ್ಸ್ ಬ್ರೇಕ್ಔಟ್ ಆಗ್ತಾ ಇದೆ, ಸ್ವಲ್ಪ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೇ ತರ ರಶ್ಮಿ ಹಿರೇಮಠ ಅವರೊಬ್ಬರೇ ಅಲ್ಲ, ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾರೆ, ಸೂಪರ್ ವಿಡಿಯೋ ಮತ್ತೆ ಸಜೆಸ್ಟ್ ಮಾಡ್ತಾರೆ. ಅವರೆಲ್ರಿಗೂ ನನ್ನ ಕಡೆಯಿಂದ thank you so much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಸೂಪರ್ ವಿಡಿಯೋ ಅಂತ ಹೇಳ್ತೀರಾ, thank you. ಆಮೇಲೆ ಸಜೆಸ್ಟ್ ಮಾಡ್ತೀರಾ, ನನ್ನ ವಿಡಿಯೋಸ್ನ ಅಷ್ಟು ಡೀಪಾಗಿ ನೋಡಿ, ಏನಂದ್ರೆ ಆ ಸಿಚುವೇಶನ್ನ, ಕೆಲವೊಂದು ಸಿಚುವೇಶನ್ನ ಹೇಳ್ತೀರಾ, ಹೀಗೆ ಹಾಗೆ ತನುಜ ನಂಬೇಡ ಶಿಲ್ಪ ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತೀರಾ. Thank you so much. ನನಗೆ ಒಂದೊಂದು ಸಾರಿ ವಿಡಿಯೋ ಸಾರಿ ಕಮೆಂಟ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ನಾನು ಮಾಡಿರ್ತೀನಿ. ಬಟ್ ಲೇಟ್ ಆದರೆ ಬೇಜಾರು ಮಾಡ್ಕೋಬೇಡಿ ಅಂತ ನಾನು ನಿಮ್ಮ ಹತ್ರ ಎಲ್ಲ ಕೇಳ್ಕೊತೀನಿ. Thank you so much.